ದೊಡ್ಡೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಶೇಖರ್ ಏಳಿಗೇರವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ದೊಡ್ಡೂರು ಗ್ರಾಮ ಪಂಚಾಯಿತಿಯಲ್ಲಿ ಮಂಗಳವಾರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಚಂದ್ರಶೇಖರ ಏಳಿಗೇರವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಸಭೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಹೊಸ ಗ್ರಾಮ ಪಂಚಾಯಿತಿಯ ಕಟ್ಟಡದ ಕೆಲಸ ಕಾರ್ಯಗಳ ಬಗ್ಗೆ ಹಾಗೂ ಉದ್ಘಾಟನೆಯ ಬಗ್ಗೆ ರೂಪರೇಷೆಗಳನ್ನು ಸಭೆಯಲ್ಲಿ ಚರ್ಚಿಸಲಾಯಿತು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಚಂದ್ರಶೇಖರ ಏಳಿಗೇರ್, ಸದಸ್ಯರಾದ ಫಕೀರ್ಗೌಡ್ರು, ಭರಮಗೌಡ್ರು ಅವರು ನೂತನವಾಗಿ ನಿರ್ಮಾಣಗೊಂಡ ಗ್ರಾಮ ಪಂಚಾಯಿತಿಯ ಕಟ್ಟಡ ನಿರ್ಮಾಣ ಮತ್ತು ಉದ್ಘಾಟನೆಯ ಬಗ್ಗೆ ಮಾತನಾಡಿದರು. ಈ ಸಮಯದಲ್ಲಿ ಪಂಚಾಯಿತಿಯ ಉಪಾಧ್ಯಕ್ಷರಾದ ಸುಶೀಲಾ ಲಮಾಣಿ, ನೀಲವ್ವ ಕಟಗಿ, ನಿಂಗಪ್ಪ ಬಂಕಾಪುರ, ಜಯಮ್ಮ ಮಣ್ಣಮ್ಮನವರ್, ದೇವಕ್ಕ ಬಜಕ್ಕನವರ್, ಯಲ್ಲಪ್ಪ ತೋಟದ, ಸಾಕವ್ವ ಲಮಾಣಿ, ನಾನಪ್ಪ ಲಮಾಣಿ, ಮಧುಮಾಲತಿ ಈಳಿಗೇರ, ಮಹಾಂತೇಶ ಲಮಾಣಿ, ಶಂಕರಪ್ಪ ಲಮಾಣಿ, ಇಂದ್ರವ್ವ ಲಮಾಣಿ, ಲಕ್ಷ್ಮಿ ಅಂಗಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಕುಮಾರ್ ವಾಲಿ ಸೇರಿದಂತೆ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ವರ್ಗದವರು, ಮುಖಂಡರು ಇದ್ದರು. ವೀರಣ್ಣ ಹಡಪದ್, NKS TV 4, Lakshmeshwar.
ದೊಡ್ಡ ಗ್ರಾಮ ಪಂಚಾಯತಿ ಅತಿ ಸಣ್ಣದದ್ದು ನೂತನವಾಗಿ 20 ಲಕ್ಷ ರೂಪಾಯಿದಲ್ಲಿ ಅದನ್ನು ನಮ್ಮ ಹೊಸ ಕಮಿಟಿ ಬಂದ ನಂತರ ಶುರು ಮಾಡಿದ್ವಿ. ಆಗ ಅತಿ ವೇಗದಲ್ಲಿ ಶುರುವಾತು. ಅಷ್ಟೇ ವೇಗದಲ್ಲಿನ ಮುಕ್ತಾಯವಾಗಿ ಈಗ ಉದ್ಘಾಟನೆಗೆ ಸಜ್ಜುಗೊಂಡೈತಿ. ಇದ್ರಾಗ ನಮ್ಮ ಅಧ್ಯಕ್ಷರ ಶ್ರಮ ಭಾಳ ಐತಿ. ಅವರು ತನುಮನದಿಂದ ತಮ್ಮ ಕೆಲಸನ ಬದಿಗೊತ್ತಿ ಇಲ್ಲಿ ಕೆಲಸವನ್ನು ಹಗಲು ರಾತ್ರಿ ನಿರ್ವಹಿಸ್ಯಾರ. ಅವರಿಗೆ ನಾವು ಧನ್ಯವಾದವನ್ನು ಹೇಳಬೇಕು. ಆನಂತರ ನಮ್ಮ PDO ಆತು, ಕಾರ್ಯದರ್ಶಿ ಆತು, ಅದಕ್ಕೆ ಸಹಕಾರ ಕೊಟ್ಟಾರೆ. ಆನಂತರ ಈ ಇಷ್ಟಲ್ದ ಹೊರಗಿಂದ ಈ ಮಲ್ಲೇಶಪ್ಪ ಮಣ್ಣಮ್ಮನವರು, ರವಿ, ಆನಂತರ ಕೃಷ್ಣಪ್ಪ ಇವರು ಎಲ್ಲರೂ ಸಾಥ್ ಕೊಟ್ಟಿದ್ದಕ್ಕೆ ನಮ್ಗೆ ಒಳ್ಳೆಯ ಕೆಲಸ ಮಾಡೋಕ್ಕೆ ದಾರಿ ಐತಿ.
Okay sir.
ದೊಡ್ಡ ಗ್ರಾಮ ಪಂಚಾಯತಿಯ ನೂತನ ಕಟ್ಟಡ ಕಾಮಗಾರಿಯ ಒಂದು ಕಾಮಗಾರಿಯು ಪೂರ್ಣಗೊಂಡಿದ್ದು, ಸದರ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಇದನ್ನು ಈ ಪೂರ್ಣಗೊಂಡ ಒಂದು ಕಟ್ಟಡವನ್ನು ನಾವು ಲೋಕಾರ್ಪಣೆ ಮಾಡುವ ಮುಖಾಂತರ ಅದನ್ನು ನಾವು ಒಂದು ಸೇವೆಯನ್ನು ಜನರಿಗೆ ಕೊಡ್ಬೇಕಂತಂದೇಳಿ ಉದ್ದೇಶದಿಂದ ಇವತ್ತೊಂದು ಸಭೆ ಮಾಡೀವಿ. ಇದು ಸುಮಾರು ಒಂದು ಜನವರಿ 8ನೇ ತಾರೀಕಿನ ದಿವಸ ಇದು ಸದರ ಮಾನ್ಯ ಶಾಸಕರು ಗುದ್ಲಿ ಪೂಜೆ ನೆರವೇರಿಸಿ ಈ ಕಾಮಗಾರಿ ಸುಮಾರು 8ರಿಂದ 9 ತಿಂಗಳೊಳಗೆ ಈ ಕಾಮಗಾರಿ ಪೂರ್ಣಗೊಂಡೈತಿ. ಈ ಕಾಮಗಾರಿ ಸುಮಾರು 45 ಫೂಟ ಅಗಲ ಹಾಗೂ 60 ಫೂಟ್ ಉದ್ದದಿಂದ ಕಾಮಗೊಂಡೈತಿ. ಈ ಕಾಮಗಾರಿ ಅತಿ ಗುಣಮಟ್ಟದ್ದು ಹಾಗೂ ಪೀಠೋಪಕರಣಗಳಾಗಿರ್ಬೋದು, ರೂಮ್ ವ್ಯವಸ್ಥೆ ಆಗಿರ್ಬೋದು ಕೂಡ ನಮ್ಮ ಪಂಚಾಯತಿಯ ಸುತ್ತಮುತ್ತಲು ಒಂದು ವಾತಾವರಣಕ್ಕೆ ಒಂದು ಅಗದಿ ಹೇಳಿ ಮಾಡಿಸಿದ ಒಂದು ಪಂಚಾಯತಿ ಆಗಿತ್ತು ಅಂತ ಹೇಳಿ, ಈ ಒಂದು ಪಂಚಾಯತಿ ಕಟ್ಟಡ ಆಗಿರ್ಬೋದು, ಒಂದು ಕೆಲಸ ಮಾಡೋಕೆ ನನ್ನ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು, ಆಮೇಲೆ ಇದು ದೊಡ್ಡ ಗ್ರಾಮ, ಎಲ್ಲ ಊರಿನ ಗ್ರಾಮ ಹಿರಿಯರು ಕೂಡ ಸಾಕಷ್ಟು ಸಹಕಾರ ಕೊಟ್ಟರೆ. ಈ ಮುಂದಿನ ದಿನಮಾನದೊಳಗೆ ಈ ಪಂಚಾಯತಿಯ ಒಂದು ಲೋಕಾರ್ಪಣೆಗೆ ಮಾನ್ಯ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ ಸಾಹೇಬರಾಗಿರ್ಬೋದು, ಮಾನ್ಯ ಶಾಸಕರಾದ ಚಂದ್ರು ಲಮಾಣಿ ಆಗಿರ್ಬೋದು, ನಮ್ಮ MP ಸಾಹೇಬರಾದಂಥ ಬೊಮ್ಮಾಯಿ ಸಾಹೇಬರಾಗ್ಬೋದು, ಮತ್ತು ಇದಕ್ಕೆ ಒಂದು ಸರ್ಕಾರದ ಒಂದು ಏನು ನಿರ್ದೇಶನ ಪ್ರಕಾರ ಅವರೆಲ್ಲರೂ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ, ಈ ಪಂಚಾಯತಿ ಲೋಕಾರ್ಪಣೆಗೆ ಅವರೆಲ್ಲರೂ ನಾವು ಆಹ್ವಾನಿಸಿ ಅವರು ಒಂದು ಪೂರ್ವಭಾವಿಯಾಗೆಲ್ಲ ಕರೆದು ನಾವು ಅವ್ರನ್ನ ಉದ್ಘಾಟನೆ ಮಾಡ್ತೀವಿ ಅಂತೇಳಿ ಈ ಸಭೆಯ ಮೂಲಕ ತಾವು ಹೇಳ್ತೀವಿ.
ಓಕೆ.